ಕತ್ತಲೆಯಲ್ಲಿ ರಾಯಬಾಗ ಸರ್ಕಾರಿ ಆಸ್ಪತ್ರೆಯ ರೋಗಿಗಳು, ಬಾಣಂತಿಯರು. ಆರೋಗ್ಯ ಸಚಿವರು ಇತ್ತ ಕಡೆ ಗಮನ ಕೊಡಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಸರ್ಕಾರಿ ಆಸ್ಪತ್ರೆಯ ಕರ್ಮಕಾಂಡ. ಕತ್ತಲೆಯಲ್ಲಿ 2 ದಿನಗಳಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆಯುತ್ತಿದ್ದಾರೆ ರೋಗಿಗಳು. ಕತ್ತಲೆಯಲ್ಲಿ ಇದ್ದಾಗ ಬೆಳಕಿನ ವ್ಯವಸ್ಥೆಗೆ ಜನರೇಟರ್ ಕೂಡ ಸ್ಟಾರ್ಟ್ ಮಾಡಿಲ್ಲ. ರೋಗಿಗಳು, ಬಾಣಂತಿಯರು ಅಷ್ಟೇ ಅಲ್ಲ, ಹುಟ್ಟಿದ ಮಗು ಕೂಡ ಎಲ್ಲಿದೆ ಅನ್ನೋದು ಕತ್ತಲೆಯಲ್ಲಿ ಹುಡುಕ್ಬೇಕಾಗಿದೆ. ಸಂಜೆ ಆದ್ರೆ ಸಾಕು, ಯಾವ ಸಿಬ್ಬಂದಿಗಳು ಇರೋದಿಲ್ಲ. ಸರ್ಕಾರ ಜನರೇಟರ್ ವ್ಯವಸ್ಥೆಗೆ ಹಣ ಕೊಟ್ಟರು ಸ್ಟಾರ್ಟ್ ಮಾಡದೆ ಕತ್ತಲೆಯಲ್ಲೇ ತಳ್ಳಿದ ಮುಖ್ಯಾಧಿಕಾರಿ ಆರ್ ರಂಗಣ್ಣ. ಸರ್ಕಾರಿ ಆಸ್ಪತ್ರೆಗೆ ಬರುವ ಅನುದಾನ ಏನಾಗ್ತಿದ್ಯಪ್ಪ? ಜನರೇಟರ್ ಸ್ಟಾರ್ಟ್ಗೆ ಹಣ ಇಲ್ವಾ? ಅಥವಾ ಕತ್ತಲೆಯಲ್ಲಿ ಇರ್ಬೇಕಾ ರೋಗಿಗಳು, ಬಾಣಂತಿಯರು? ಇದನ್ನೆಲ್ಲ ಕೇಳೋಕೆ ಅಲ್ಲಿ ಯಾವ ಸಿಬ್ಬಂದಿಗಳು ಇಲ್ಲ. ರಾಯಬಾಗ ಸರ್ಕಾರಿ ಆಸ್ಪತ್ರೆಯು ಸಂಜೆ ಆದ್ರೆ ಸಾಕು ಭೂತದ ಮರಿಯಾಗಿ ಮಾರ್ಪಟ್ಟಿದೆ. Mahantesh Aiholi, News 81 Kannada, Raybag.